ನಮಸ್ಕಾರ ವೀಕ್ಷಕರೇ, ಯುವ ಬೆಳಕು ಚಾನೆಲ್ಗೆ ನಿಮ್ಗೆಲ್ಲರಿಗೂ ಆದರದ ಸ್ವಾಗತ. ಹಿಂದೂ ಧರ್ಮದಲ್ಲಿ ಮಹಾಲಕ್ಷ್ಮಿಯು ಕೇವಲ ಹಣದ ದೇವತೆಯಲ್ಲ, ಅವಳು ಸೌಭಾಗ್ಯ, ಶಾಂತಿ ಮತ್ತು ಸಮೃದ್ಧಿಯ ತಾಯಿ. ಎಷ್ಟೇ ಕಷ್ಟಪಟ್ಟರೂ ಪ್ರತಿಫಲ ಸಿಗದಿದ್ದಾಗ ಅಥವಾ ಮನೆಯಲ್ಲಿ ಅಶಾಂತಿ ನೆಲೆಸಿದಾಗ ದೇವಿಯ ನಾಮಸ್ಮರಣೆಗಿಂತ ಮಿಗಿಲಾದ ಪರಿಹಾರವಿಲ್ಲ. ಇಂದು ನಾವು ಯಾವುದೇ ತಪ್ಪು ಅಥವಾ ಗೊಂದಲವಿಲ್ಲದಂತೆ ಮಹಾಲಕ್ಷ್ಮಿಯ 50 ಶಕ್ತಿಯುತ ನಾಮಗಳನ್ನು ನೀಡುತ್ತಿದ್ದೇವೆ. ಈ ನಾಮಗಳನ್ನು ಶ್ರದ್ಧೆಯಿಂದ ಕೇಳುವುದರಿಂದ ನಿಮ್ಮ ಜೀವನದ ಕಷ್ಟಗಳು ದೂರವಾಗಿ ಸುಖ ಸಮೃದ್ಧಿ ನೆಲೆಸುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿ ಮತ್ತು ದೇವಿಯ ಕೃಪೆಗೆ ಪಾತ್ರರಾಗಿ. ಟ್ರಿಡಿ ಮಹಾಲಕ್ಷ್ಮಿಯ 50 ಪವಿತ್ರ ನಾಮಗಳು. ಶ್ರದ್ಧಾ, ನಂಬಿಕೆಯ ಸ್ವರೂಪಿ. ಸುರಭಿ, ಕಾಮಧೇನು ಸ್ವರೂಪಿ. ಪದ್ಮ, ಕಮಲದಲ್ಲಿ ನೆಲೆಸುವವಳು. ಸ್ವಾಹ, ಯಜ್ಞದ ಹವಿಸ್ಸಿನ ಸ್ವರೂಪಿ. ಸಿರಿ, ಐಶ್ವರ್ಯದ ಅಧಿದೇವತೆ. ಶ್ರೀ, ಮಂಗಳದಾಯಿನಿ. ಶ್ರೀಲಕ್ಷ್ಮಿ, ಸಕಲ ಸಂಪತ್ತು ನೀಡುವವಳು. ಸುಧಾ, ಅಮೃತದ ರೂಪದವಳು. ಧನ್ಯ, ಕೃತಜ್ಞತೆ ಮತ್ತು ಸಮೃದ್ಧಿ ನೀಡುವವಳು. ಹಿರಣ್ಮಯಿ, ಚಿನ್ನದಂತೆ ಹೊಳೆಯುವವಳು. ವಿಭಾವರಿ, ಕಾಂತಿಯುತವಾದವಳು. ದೀಪ್ತಿ, ಬೆಳಕಿನ ಸ್ವರೂಪಿ. ವಸುಧಾ, ಭೂದೇವಿಯ ರೂಪದವಳು. ಕಮಲ, ಕಮಲದಷ್ಟೇ ಸುಂದರವಾದವಳು. ವಿಮಲ, ನಿರ್ಮಲ ಮನಸ್ಸಿನವಳು. ಚಂಚಲ, ಸದಾ ಚಲಿಸುತ್ತಿರುವವಳು. ಲೋಕಮಾತ, ಜಗದ್ದ ತಾಯಿ. ಪುಷ್ಟಿ, ಆರೋಗ್ಯ ಮತ್ತು ಶಕ್ತಿ ನೀಡುವವಳು. ತುಷ್ಟಿ, ಸಂತೋಷ ನೀಡುವವಳು. ವರದ, ವರಗಳನ್ನು ಕರುಣಿಸುವವಳು. ವನಜಾಕ್ಷಿ, ಕಮಲದಂತಹ ಕಣ್ಣುಳ್ಳವಳು. ಅಮೃತ, ನಾಶವಿಲ್ಲದವಳು. ಭಾರ್ಗವಿ, ಭೃಗು ಮಹರ್ಷಿಯ ಪುತ್ರಿ. ರಮಾ, ಮನಸ್ಸಿಗೆ ಆನಂದ ನೀಡುವವಳು. ಇಂದಿರಾ, ವಿಷ್ಣುವಿನ ಪ್ರಿಯೆ. ಕರುಣ, ದಯಾಮಯಿ. ಪದ್ಮಪ್ರಿಯ, ಕಮಲವನ್ನು ಇಷ್ಟಪಡುವವಳು. ಪದ್ಮಶ್ರೀ, ಕಮಲದ ಶೋಭೆ ಉಳ್ಳವಳು. ಪದ್ಮಮಾಲಿನಿ, ಕಮಲದ ಮಾಲೆ ಧರಿಸಿದವಳು. ಹೇಮಾಮಾಲಿನಿ, ಚಿನ್ನದ ಮಾಲೆ ಧರಿಸಿದವಳು. ಪದ್ಮಿನಿ, ಪದ್ಮವನದಲ್ಲಿ ವಾಸಿಸುವವಳು. ಆದಿಲಕ್ಷ್ಮಿ, ಸೃಷ್ಟಿಯ ಆರಂಭದ ಲಕ್ಷ್ಮಿ. ಗಜಲಕ್ಷ್ಮಿ, ಆನೆಗಳಿಂದ ಪೂಜಿಸಲ್ಪಡುವವಳು. ಪ್ರಭಾ, ತೇಜಸ್ಸಿನ ಸ್ವರೂಪಿ. ವಿದ್ಯಾಲಕ್ಷ್ಮಿ, ಜ್ಞಾನ ನೀಡುವವಳು. ವಿಜಯಲಕ್ಷ್ಮಿ, ಯಶಸ್ಸು ನೀಡುವವಳು. ಧೈರ್ಯಲಕ್ಷ್ಮಿ, ಶೌರ್ಯ ನೀಡುವವಳು. ಧಾನ್ಯಲಕ್ಷ್ಮಿ, ಆಹಾರ ನೀಡುವವಳು. ಧನಲಕ್ಷ್ಮಿ, ಸಂಪತ್ತು ನೀಡುವವಳು. ಇಂದುಮತಿ, ಚಂದ್ರನಂತೆ ತಂಪಾದ ಮನಸ್ಸಿನವಳು. ಸಂತಾನಲಕ್ಷ್ಮಿ, ವಂಶೋದ್ಧಾರಕಳು. ಮಹಾಲಕ್ಷ್ಮಿ, ಶ್ರೇಷ್ಠ ದೇವತೆ. ಶಾಂತ, ಶಾಂತಿ ಸ್ವರೂಪಿ. ವರಲಕ್ಷ್ಮಿ, ಬೇಡಿದ ವರ ನೀಡುವ ಲಕ್ಷ್ಮಿ. ವಸುಪ್ರದ, ಐಶ್ವರ್ಯ ನೀಡುವವಳು. ಪ್ರಸನ್ನಾಕ್ಷಿ, ಪ್ರಸನ್ನ ಕಣ್ಣುಳ್ಳವಳು. ವಸುಧಾರಿಣಿ, ಸಂಪತ್ತನ್ನು ರಕ್ಷಿಸುವವಳು. ಪದ್ಮಮಾಲಿನಿ, ಕಮಲದ ಹಾರ ಅಲಂಕೃತಳು. ಚಂದ್ರ, ಚಂದ್ರನ ಸೋದರಿ. ನಾರಾಯಣಿ, ಶ್ರೀವಿಷ್ಣುವಿನ ಅರ್ಧಾಂಗಿನಿ. ಉಪಸಂಹಾರ.
ವೀಕ್ಷಕರೇ, ಈ 50 ನಾಮಗಳನ್ನು ಪ್ರತಿದಿನ ಪಠಿಸಿ ಅಥವಾ ಮನೆಯಲ್ಲಿ ವಿಡಿಯೋ ಪ್ಲೇ ಮಾಡಿ ಕೇಳಿ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚುತ್ತದೆ. ಈ ಮಾಹಿತಿ ನಿಮಗೆ ಪ್ರಯೋಜನಕಾರಿ ಎನಿಸಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಯುವ ಬೆಳಕು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಶ್ರೀ ಮಹಾಲಕ್ಷ್ಮಿಯ ಕೃಪೆ ಸದಾ ನಿಮ್ಮೇಲೆ ಇರಲಿ. ಧನ್ಯವಾದಗಳು.